Hello guys, welcome back to my channel Bruni Ambujavlog. Guys, ಇವತ್ತು ನಮ್ಮದು ಮಾರಮ್ಮನ ದೇವಸ್ಥಾನಕ್ಕೆ ನಾವು ಏನು ತಂಪು ಕೊಟ್ವಿ, ಅದ್ರದ್ದು ಇವತ್ತು ಮಾರ್ನಿಂಗ್ ಹೋಗಿ ಹರಳೆಣ್ಣೆನ ನಾವು ಹಚ್ಚಿ ಮಾರಮ್ಮನಿಗೆ ಪೂಜೆ ಮಾಡ್ಕೊಂಬರುವಂಥದ್ದು ಪದ್ಧತಿ ನಮ್ಮಲ್ಲಿದೆ. ಸೊ ನಾವು ಮಾರಮ್ಮನ ದೇವಸ್ಥಾನಕ್ಕೆ ಬೆಳಗ್ಗೆ ಬಂದ್ವಿ. ಹಣ್ಣು ಕಾಯಿ ಮತ್ತು ಹರಳೆಣ್ಣೆ ಇದೆಲ್ಲ ತೊಗೊಂಡು ಅಕ್ಕ, ನಾನು ಮತ್ತು ಮಗಳೆಲ್ಲ ಬಂದ್ವಿ. ಅಷ್ಟರಲ್ಲಿ ಅಣ್ಣನ ಮಕ್ಕಳು ಕೂಡ ಬಂದಿದ್ದರು ಪೂಜೆಗೆ ಅಂತ ಹೇಳಿ. ನಾವು ಕೂಡ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅಕ್ಕ ವೆಯ್ಟಿಂಗಲ್ಲಿ ಇದ್ಲು. ಅಂದರೆ ತುಂಬ ಜನ ಇಡೀ ಊರವರು ಪೂಜೆ ಮಾಡ್ಕೊಳ್ಳುವಂಥದ್ದು ಇರುತ್ತೆ ಮಾರ್ನಿಂಗ್ ಬಂದು. ನೈಟ್ ಮಾಡಿಸೋರು ನೈಟೂ ಕೂಡ ಮಾಡಿಸಿರ್ತಾರೆ. ಬ್ಯುಸಿ ಇರೋದ್ರಿಂದ ಮಾರ್ನಿಂಗ್ ಎಲ್ಲ ಪೂಜೆನ ಮಾಡಿಸ್ತಾರೆ. ತುಂಬ ಜನ ಇದ್ದಿದ್ದರಿಂದ ನಾವು ಕೂಡ ವೆಯ್ಟ್ ಮಾಡಿ ಪೂಜೆ ಮಾಡ್ಕೊಬೇಕು ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ಹಾಗೆ ಜೊತೆಗೆ ಅಣ್ಣನ ಮಕ್ಕಳು ಬಂದಿದ್ದರು, ಅದನ್ನು ಒಂದು ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ. ಇವರೆಲ್ಲ ನನ್ನ ಅಣ್ಣನ ಮಕ್ಕಳು. ಸೊ ಅಂದರೆ ಅಣ್ಣಂದಿರು ಇದ್ದಾರೆ, ಅಣ್ಣಂದಿರ ಮಕ್ಕಳು ಎಲ್ಲರೂ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು. ಪೂಜೆ ಎಲ್ಲ ಮುಗೀತು. ಇಲ್ಲಿ ಹೋಮ ಎಲ್ಲ ಮಾಡಿಸಿದ್ರು ಬಸವೇಶ್ವರನ ದೇವಸ್ಥಾನದಲ್ಲಿ. ಇಲ್ಲಿ ಬಂದು ಅಪ್ಪಾಜಿ ಮತ್ತು ಇನ್ನು ಇಬ್ಬರು ಮೂರು ಜನ ಯಜಮಾನ್ರುಗಳಿದ್ದಾರೆ. ಸೊ ಹಾಗಾಗಿ ಅವರೆಲ್ಲ ಪೂಜೆಗೆ ಇಲ್ಲಿ ನಿಂತ್ಕೊಂಡು ಪೂಜೆ ಮಾಡಿಸ್ತಾ ಇದ್ರು ಹೋಮನ. ಅದನ್ನು ಒಂದು ವೀಡಿಯೋ ಕ್ಲಿಪ್ ಮಾಡಿಕೊಂಡೆ. ಇದು ಬಂದು ಬಸವೇಶ್ವರ ದೇವಸ್ಥಾನ. ಇಲ್ಲಿ ಕಳಸಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿದರು. ಇಲ್ಲಿ ಹೋಕ್ಳಿ ಕೊಳನೂ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ ನಾನು ಒಂದು ವಿಡಿಯೋದಲ್ಲಿ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಹೋಕ್ಳಿ ಕೊಳ ಅಂತ ಹೇಳಿ. ಇದಕ್ಕೆ ನಮ್ಮ ಊರಿನವ್ರು ಪ್ರತಿಯೊಬ್ಬರೂ ಹೋಗಿ ಒಂದು ಕಾಲುವೆಲಿ ಅಥವಾ ಒಂದು ಹೊಳೆಲಿ ನೀರನ್ನ ತಂದು ಅಲ್ಲಿಂದ ಈ ಥರ ಎಲ್ಲ ಹೆಣ್ಮಕ್ಳು ಅಲಂಕಾರ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಹೋಗ್ತಿದ್ದಾರೆ ಅಲ್ಲ. ಎಲ್ಲರೂ ಅಲಂಕಾರ ಮಾಡ್ಕೊಂಡು ಈ ಥರ ಹೋಗಿ ಅಲ್ಲಿಂದ ನೀರು ತೊಗೊಂಬರ್ಬೇಕು. ನೀರು ತೊಗೊಂಡು ಬಂದು ಹೊಕುಳಿ ಕೊಳಕ್ಕೆ ಹಾಕುವಂಥದ್ದಿರುತ್ತೆ. ಅಂದರೆ ಇಲ್ಲಿ ಕೂಡ ತುಂಬ ಪೂಜೆ ಪುರಸ್ಕಾರಗಳೆಲ್ಲ ನಡೆಯುತ್ತೆ. ಅಂದರೆ ಬಸವೇಶ್ವರನ ಮೆರವಣಿಗೆ ಮುಖಾಂತರ ಇಲ್ಲಿಗೆ ತೊಗೊಂಡು ಬಂದಿರ್ತಾರೆ. ತೊಗೊಂಡು ಬಂದು ಇಲ್ಲಿ ತೊಳೆದು ಎಲ್ಲ ಪೂಜೆ ಮಾಡಿ ನಂತರ ಎಲ್ಲರೂ ನೀರು ತುಂಬಿಕೊಂಡು ಈ ಥರ ಹೊಂಬಾಳೆ, ಹೂವು, ಮಾವಿನ ಸೊಪ್ಪು ಈ ಥರದ್ದೆಲ್ಲ ಹಾಕ್ಕೊಂಡು ತೊಗೊಂಡೋಗ್ಬೇಕು. ಪ್ರತಿಯೊಂದು ಹೆಣ್ಮಕ್ಳು ಕೂಡ ಅಲಂಕಾರ ಮಾಡಿಕೊಂಡು ರೆಡಿಯಾಗಿ ಈ ಥರ ಹೋಗ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದೆಲ್ಲ. ನಮ್ಮೂರಲ್ಲಿ ನಾವು ಹುಟ್ಟಿದಾಗಿಂದ ಒಂದು 6 ಟು 7 ಟೈಮ್ ನಡೆದಿರ್ಬೋದು. ಬಟ್ ಇವಾಗ 2 ಇಯರ್ಸ್ ಒನ್ಸ್ ಅಪ್ಪಾಜಿ ಅವರ ಒಂದು ನೇತೃತ್ವದಲ್ಲಿ 2 ಇಯರ್ಸ್ ಒನ್ಸ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗುತ್ತೆ ನಮಗೂ. 2 ವರ್ಷಕ್ಕೊಂದ್ಸರಿ ಎಲ್ಲರೂ ಊರಲ್ಲಿ ಬೇರೆ ಬೇರೆ ಕಡೆ ಮದುವೆ ಆಗಿರುವಂಥ ಹೆಣ್ಮಕ್ಳು ಎಲ್ಲರೂ ಕೂಡ ಇಲ್ಲಿಗೆ ಬಂದು ಎಲ್ಲ ಸೇರಿ ಒಂದು ಈ ಥರ ಪೂಜೆನ ಮಾಡೋದ್ರಿಂದ ತುಂಬ ಖುಷಿ ಆಗುತ್ತೆ. ಎಲ್ಲ ಮೀಟ್ ಮಾಡ್ತೀವಿ.
ಶ್ರೀ ಬಸವೇಶ್ವರ ಸ್ವಾಮಿಗೆ, ಶ್ರೀ ಬಸವೇಶ್ವರ ಸ್ವಾಮಿಗೆ.
ನಮಗೂ ಎಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಸಖತ್ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡ್ತಿದ್ರೆ. ಎಲ್ಲರೂ ಮಾತಾಡಿಕೊಂಡು 2 ಇಯರ್ಸ್ ಆಗಿರುತ್ತೆ ಮೀಟ್ ಮಾಡಿ. 3, 4, 5 ಡೇಸಲ್ಲಿ ನಾವು ಒಟ್ಟಿಗೆ ಇರ್ತೀವಿ. ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಒಂಥರ ಚೆನ್ನಾಗಿರ್ತೀವಿ. ಸೊ ಅದೆಲ್ಲ ಒಂಥರ ಖುಷಿ ಆಗುತ್ತೆ ಸೀರಿಯಸ್ಲಿ. ನೋಡಿ, ಇವಾಗ ನೀವು ನೋಡ್ತಿದ್ದೀರಲ್ಲ, ಹೊಂಬಾಳೆ ಎಲ್ಲ ಹಾಕೊಂಡು ಎಲ್ಲ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ನೀರು ಹೊತ್ಕೊಂಡು ಹೋಗ್ತಿದ್ದಾರೆ. ಯಾರು?